ನೀವು ರಿಟೈರ್ಡ್ ಆಗಿ
ಅದಕ್ಕೆ
ಅದಕ್ಕೋಸ್ಕರ ಬಂದು ಹೋಗ್ಬೋದು. ಬೇರೆ ಬೇರೆ. ಇಲ್ಲೇನು ತೊಂದರೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆ. Our OT and delivery Lakshya qualified both, sir. National level ಇದೆ. Even labour room and OT.
NQS ಫಸ್ಟೇ ಬಂದಿತ್ತು.
NQS 6 department ಇದು ಇದೆ ಸರ್.
ಲಕ್ಷ ಎಲ್ಲಿಂದ ಬಂದಿರೋದು?
ಸರ್,
ಹೇಗಿದೆ? What is assessment?
ಅದು ಕೂಡ ನಾವೇ ಮಾಡಿದ್ವಿ. ಇದು surprise assessment. That means they have already qualified in the nationals and state will do every year one one assessment to know the system, whether we are doing the
Government of India.
State ಇಂದ state. So all those qualified 100 hospitals will be done.
ಮಾಡಿ ಆಯ್ತಾ ಇನ್ಸ್ಪೆಕ್ಷನ್?
ಈಗ ಜಸ್ಟ್ ಅದೇ.
Today is.
Today is assessment.
ನಿನ್ನೆ ಬಂದ್ಬಿಡ್ತಿದ್ರೆ, ನಿನ್ನೆ ನೀವು ಬಂದ್ಬಿಡ್ತಿದ್ರೆ we would have got the results.
Definitely I'll submit.
Submit ಮಾಡಿ.
Yes.
Sir, how you feel design ಮಾಡಿ?
Yes, sir, they are doing good, sir. Mainly we look into the processes, sir.
But ಈಗ ಬರೆದು ರಿಪೋರ್ಟ್ ತಕ್ಷಣ ಹೇಳ್ತಾ ಇದ್ದೀನಿ.
No, morning only I started.
Morning 7, 8 o'clock
Morning 8 o'clock only we have started.
ಪೂರ್ತಿ ದಿವಸ ಮಾಡ್ತೀರಾ? Full day?
ಹಾಂ sir, full day.
full day.
ಆಯಿತು, ಮಾಡ್ಬಿಟ್ಟು ರಿಪೋರ್ಟ್ ಎಲ್ಲ
Infection control protocol.
Sir, HRCC
ಕಳಿಸ್ಕೊಡ್ತೀರಾ?
Infection control protocol ನೋಡ್ಕೊಳ್ಳಿ.
Yes.
No death should happen.
Yes.
Sir, ಆಮೇಲೆ ಅವರ್ SH
ಎಷ್ಟು ಜನ gynaecologist ಇದ್ದಾರೆ? 10.
10 gynecologist.
2 DNB, 8 ನಮ್ಮ ಅದರಲ್ಲಿ 6 NHM, 4 regular, 2 DNB ಇದ್ದಾರೆ.
2 DNB.
Senior
Anaesthetist ಎಷ್ಟು?
6 ಇದೆ.
ಎಷ್ಟು ಸರ್ಜರಿ ಆಗ್ತವೆ?
Caesarean
Cesarean per month 350 to 400.
major major.
So all gynaecologist ಇವರೆಲ್ಲ fully occupied.
Fully occupied, sir.
ಹಾಂ.
They don't get time only to 8 hours duty full.
Your limitation is your OTs.
So all
OTs ನಿಮ್ಮ ಹತ್ರ ಬೇಕಾಗಷ್ಟು ಇದೆಯಾ ಅಥವಾ limitation?
sir, OT ಒಂದು ಕಡಿಮೆ ಇತ್ತು. ಎನಿವೇ 50 ಬೆಡ್ಡಿಗೆ ಒಂದು ಬಂತಲ್ಲ ಸರ್, ಅದು ಕರೆಕ್ಟ್ ಆಗಿದೆ Sir.
Two more you can increase.
2+1 ಇತ್ತು, ಈಗ 3+1 ಆಗಿದೆ ಸರ್.
Other than section ಬೇರೆ ಮಾಡ್ತಾ ಇದ್ದೀರಾ? ಟ್ಯೂಬೆಕ್ಟಮೀಸ್?
ಹಿಸ್ಟರೆಕ್ಟಮಿ ಮಾಡ್ತಾರೆ, ಲ್ಯಾಪ್ರೋಸ್ಕೋಪಿಕ್ ಹಿಸ್ಟರೆಕ್ಟಮಿ ಮಾಡ್ತಾರೆ, ಹಿಸ್ಟರೆಕ್ಟಮಿ ಮಾಡ್ತಾಯಿದ್ದಾರೆ, ವೆಜೈನಲ್ ಹಿಸ್ಟರೆಕ್ಟಮಿ ಮಾಡ್ತಾಯಿದ್ದಾರೆ, then all other surgery ಮಾಡ್ತಾರೆ ಸರ್. DNB 2+2 ಇದೆ.
So ಈ ಅಡಿಷನಲ್ 50 bed.
Based.
Bed occupancy was above 80, sir. 80. That's why they are able to do 300 surgeries.
300 to 350 surgery, minimum 300 ಆಗುತ್ತೆ sir. Other than outside, even Solapur, then Miraj and some part of Surapur ಎಲ್ಲ ಬರ್ತಾರೆ.
Outside ಬರ್ತಾರಲ್ಲ? Solapur and
ಇದೆಲ್ಲ ವಿತ್ ಫೈರ್ ಸೇಫ್ಟಿ ನಾರ್ಮ್ಸ್ ಎಲ್ಲ ತಗೊಂಡೇ ಮಾಡಿರೋದ ಬಿಲ್ಡಿಂಗ್ ಹೇಗೆ?
ಇಲ್ಲಿ ಹಾಗಿದ್ರೆ ಗೌರ್ಮೆಂಟ್ ಸರ್ಜರಿ ಜಾಸ್ತಿ,
ಏನ್ರಿ?
ಫೈರ್ ಸೇಫ್ಟಿ ಮಾಡಿಲ್ಲ ಸರ್.
ಪ್ರೈವೇಟ್ಗಿಂತ ಇಲ್ಲಿ.
ಹಾಂ,
Yes, sir. DNB and Allavi.
ಈಗ ನಿಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಹೇಗೆ ನಡೀತಾ ಇದೆ ಅದು?
ಸರ್.
ಹಾಂ, ಒಂದು 5 ಮಿನಿಟ್ ಟೈಮ್ ಇಲ್ಲ. ಎಲ್ಲಿದೆ ನಿಮ್ಮ ಇದು
ಸರಿ, ಮುಂದಿದೆ.
ಆಪ್ಥಮಾಲಜಿ?
ಇದು radiology sir,
ಇದು ರೆಗ್ಯುಲರ್ ಅಲ್ಟ್ರಾಸೌಂಡ್.
regular ultrasound, X-ray.
ಹಾಂ,
Sir,
ಏನಮ್ಮ, ಏನಾಗಿದೆ ಅಮ್ಮ?
Sir, ಬನ್ನಿ ಬನ್ನಿ ಬನ್ನಿ.
ಸ್ಕ್ಯಾನ್ ಏನ್ ಸ್ಕ್ಯಾನ್?
ಲೈಟಿಂಗ್ ಸ್ವಲ್ಪ ಇಂಪ್ರೂವ್ ಮಾಡಬೇಕು.
ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರ ಆಸ್ಪತ್ರೆ? ಲೈಟ್ ಹಾಕಿ, ಲೈಟ್ ಹಾಕಿ.
Sir, light.
ಎಲ್ಲ ಚೆನ್ನಾಗಿದೆಯಾ ಆಸ್ಪತ್ರೆ? ಏನಾದ್ರ ಸಮಸ್ಯೆ ಏನಾದ್ರು ತೊಂದರೆ ಇದೆಯಾ?
ಬಾ ಬಾ ಬಾ. ಆಯ್ತಾ?
Last 6-7 months.
Side
ಏನಾಯ್ತಪ್ಪ?
ವಿಜಯಪುರದಲ್ಲಿ ಒಂದು ಅಪರ ನಿರ್ದೇಶಕ ಕಚೇರಿ ಮಾಡಿದ್ರು, 14 ಜಿಲ್ಲೆ ವ್ಯಾಪ್ತಿ ಕೊಟ್ಟಾಗ. ಇಲ್ಲಿವರೆಗೆ ಅವರು ಅಧಿಕಾರ ಇಲ್ಲ, ಸಿಬ್ಬಂದಿ ಕೊರತೆ ಅಂತ. ಈ ಬಗ್ಗೆ ಏನು?
ಇಲ್ಲ, ಅದರ ಬಗ್ಗೆ ಏನು ಮಾಡ್ಬೇಕು ನೋಡೋಣ. ಯಾಕೆಂತ ಹೇಳಿದ್ರೆ ಅವರಿಗೆ ಉತ್ತರ ಕರ್ನಾಟಕದಲ್ಲಿ ಈ ಭಾಗದಲ್ಲಿ ಹೆಚ್ಚಿನ ಜವಾಬ್ದಾರಿ ತಗೊಂಡು ನಿರ್ವಹಣೆ ಮಾಡಬೇಕು ಅಂತ ಉದ್ದೇಶದಿಂದ ಮಾಡಿರೋದು. ಬಹುಶಃ ಅದರ ಒಂದು ಸಂಪೂರ್ಣ ಏನು ಅವರಿಗೆ ಜವಾಬ್ದಾರಿಗಳನ್ನು ಪೂರ್ತಿಯಾಗಿ ಕೊಟ್ಟಿಲ್ಲ ಅಂತ ಎಲ್ಲರ ಅಭಿಪ್ರಾಯ ಇದೆ. ಅದಕ್ಕೆ ಯಾವ ರೀತಿ ಮಾಡಬೇಕು ಅಂತ ಖಂಡಿತ ನಾನು ನೋಡ್ತೀನಿ.
ಸರ್, ಈಗ ಇಂಟರ್ ಡಿಸ್ಟಿಕ್ ಅಲ್ಲಿ ಡೆಪ್ಯುಟೇಷನ್ ಮಾಡ್ತಕ್ಕಂಥ ಅಧಿಕಾರ ಸಿಇಒ ಅವ್ರಿಗಿದೆಯಾ, DHO ಅವ್ರಿಗಿದೆಯಾ?
ಇಂಟರ್ ಡಿಸ್ಟ್ರಿಕ್ಟ್ CEOನ?
CEO.
ಇಲ್ಲ, ಇಂಟರ್ ಡಿಸ್ಟ್ರಿಕ್ಟ್ CEO ಮಾಡೋದಿಲ್ಲ. ಇಂಟರ್ ಡಿಸ್ಟ್ರಿಕ್ಟ್ ಅವ್ರಿಗೆ ಮಾಡೋಕ್ಕಾಗ್ತದೆ. ಇಂಟರ್ ಡಿಸ್ಟ್ರಿಕ್ಟ್ ಅಲ್ಲ, ಅದೆಲ್ಲ ನಮ್ಮ ಬೆಂಗಳೂರಿಂದನೇ ಆಗಬೇಕು.
ಸರ್, ಈಗ MPಗಳದ್ದು ಸಭೆ ನಡೀತು ಸರ್. ಅಲ್ಲಿ ನಿರ್ಮಲಾ ಸೀತಾರಾಮನ್ ಅವರು GST ಹಣಕ್ಕೋಸ್ಕರ ಕೇಂದ್ರದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಆದರೆ ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದ ಸಹಭಾಗಿತ್ವದ ಇದಕ್ಕೆ ನೀವೆಷ್ಟು ಸಹಕಾರ ಕೊಟ್ಟಿದ್ದೀರಿ ಅಂತ ಮಾತಾಡಿದ್ದಾರೆ.
GST ಬಗ್ಗೆ ನಾವು ಸ್ಪಷ್ಟವಾದಂಥ ಮಾಹಿತಿಗಳನ್ನು ಜನರ ಮುಂದೆ ಇಟ್ಟಿದ್ದೇವೆ. ಹೇಗೆ ನಮಗೆ ನಷ್ಟ ಆಗಿದೆ, ಎಷ್ಟು ಮಟ್ಟಿಗೆ ನಷ್ಟ ಆಗಿದೆ ಮತ್ತು ಏನು ಫೈನಾನ್ಸ್ ಕಮಿಷನ್ ಅವರು ರಾಜ್ಯಕ್ಕೆ ಕೊಡಬೇಕು ಅಂತ ಕೇಂದ್ರದ ಫೈನಾನ್ಸ್ ಕಮಿಷನ್ನೇ ರೆಕಮೆಂಡ್ ಮಾಡಿರ್ತಕ್ಕಂಥದ್ದನ್ನು ನಮ್ಮ ನಿರ್ಮಲಾ ಸೀತಾರಾಮನ್ ಮಾಡದೇ ಇರುವಂಥದ್ದು, ಆಯಿತಾ? ಮತ್ತು ಕೇಂದ್ರ ಬಜೆಟಲ್ಲಿ ಘೋಷಣೆ ಆದಂಥ ಯೋಜನೆಗಳಿಗೆ ಹಣ ಕೊಡದೇ ಇರುವಂಥದ್ದು, ಇದೆಲ್ಲ ಸ್ಪಷ್ಟ ನಿರ್ದಿಷ್ಟವಾದಂಥ ಮಾಹಿತಿಗಳು. ಏನೋ ಒಂದು ಗಾಳಿಯಲ್ಲಿ ನೀವು ಗುಂಡು ಹಾರಿಸಿದ್ರೆ ಪ್ರಯೋಜನ ಇಲ್ಲ. ನಮ್ಮ ರಾಜ್ಯದಿಂದ ಕೇಂದ್ರಕ್ಕೆ ನಾವು ಅತಿ ಹೆಚ್ಚು ತೆರಿಗೆ ಕೊಡುವಂಥ ರಾಜ್ಯ ಕರ್ನಾಟಕ. ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಅತಿ ಹೆಚ್ಚು ತೆರಿಗೆ ಕೊಡುವಂಥ ರಾಜ್ಯ ಯಾವುದಿದೆ ಅಂತ ಕೇಳಿ, ಕರ್ನಾಟಕ. ಅತಿ ಹೆಚ್ಚು FDI ಈ ದೇಶದಲ್ಲಿ ಬರ್ತಾ ಇರುವಂಥ ರಾಜ್ಯ ಯಾವುದು? ಕರ್ನಾಟಕ, ಆಯ್ತಾ? ಇಷ್ಟೆಲ್ಲ ಇದ್ದಾಗ ಅವ್ರು ಈ ರೀತಿ ಹೇಳಿಕೆ ಕೊಡುವಂಥದ್ದು, ಒಬ್ಬ ಕೇಂದ್ರ ವಿತ್ತ ಸಚಿವರಾಗಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸೋದು ಬಿಟ್ಕೊಟ್ಟು ನಮ್ಮ ಪ್ರತಿನಿಧಿಯಾಗಿ, ನಮ್ಮ ರಾಜ್ಯಸಭಾ ಸದಸ್ಯರಾಗಿ ಅವ್ರಿಗೆ ಅಷ್ಟು ಕೂಡ ಜವಾಬ್ದಾರಿ ಇಲ್ಲದೆ ಹೋದರೆ ನಾವು ಅವ್ರ ಬಗ್ಗೆ ಏನಂತ ಹೇಳಬೇಕು? ಅವರ ಅಹಂಕಾರ ಮೊದಲು ಕೂಡ ನೋಡಿದ್ದೀವಿ. ಅವರ ಮಾತುಗಳು ಅಹಂಕಾರದ ಪರಮಾವಧಿ. ಅವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ, ನಾನು ಯಾವುದೂ ನನ್ನ ಮೀರಿಸೋರು ಯಾರೂ ಇಲ್ಲ, ನನಗೆ ಹೇಳೋರು ಯಾರೂ ಇಲ್ಲ ಅಂತ. ಅದು ಒಳ್ಳೇದಲ್ಲ, ಸ್ವಭಾವ ಆ ಥರ ಇರಬಾರ್ದು. ಯಾವತ್ತೂ ಕೂಡ ನಮ್ಮ ವ್ಯವಸ್ಥೆ, ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು ವಿಶ್ವಾಸದಿಂದ ನಾವು ಕೆಲಸ ಮಾಡಬೇಕು. ನಮ್ಮ ಅನ್ಯಾಯಗಳನ್ನು ಎಷ್ಟು ಸಲ ಹೇಳಿದ್ರು ಕೂಡ ಕಿವಿನೇ ಕೊಡದೆ ಹೋದ್ರೆ ಅದಕ್ಕೆ ನಾವು ಬೀದಿಗೆ ಇಳಿಬೇಕಾಯ್ತು. 3 ವರ್ಷದಿಂದ ಹೇಳ್ತಾ ಇದ್ದೀವಿ. ಈಗಲೂ ಕೂಡ ಅದ್ರ ಬಗ್ಗೆ ಮತ್ತೆ ನಾವು ಅದು ಸರಿಪಡಿಸ್ತಕ್ಕಂಥ ಪ್ರಯತ್ನ ಮಾಡಬೇಕೀಗ ಎಲ್ಲರೂ ಸೇರಿ ಮಾಡಬೇಕು.
ಒಕ್ಕೂಟ ವ್ಯವಸ್ಥೆಯಲ್ಲಿ ತಾರತಮ್ಯ ಯಾಕೆ?
ನೋಡಿ, ಅದೇ ವ್ಯವಸ್ಥೆಯಲ್ಲಿ ತಾರತಮ್ಯ ಆಗಿರ್ಬೋದು, ಅದು ಸರಿಪಡಿಸುವಂತ ಕೆಲಸ ಆಗಬೇಕು ಅಷ್ಟೇ ಇರುವಂಥದ್ದು. 100% ಕರೆಕ್ಟಾಗಿ ಯಾವ್ದು ಇರ್ತದೆ, ಯಾವ್ದು ಇರಲ್ಲ. ಆದರೆ ಈ ಥರ ಸಮಸ್ಯೆಗಳು ಇದೆ ಅಂತ ಹೇಳಿದಾಗ ನಮ್ಮ ಮಾತಿಗೆ ಕಿವಿ ಕೊಡಬೇಕು, ನಮ್ಮನ್ನ ಹೇಳಬೇಕು, ಆಯ್ತು ನಾವು ಸರಿಪಡಿಸ್ತೀವಿ, ಮುಂದೆ ಈ ಥರ ಮಾಡೋಣ, ಅಥವಾ ನನ್ನ ಸತಿ ಏನಾದರೂ ಒಂದು ಹೇಳಿಕೆ ಆ ಥರ ಕೊಡಬೇಕೆ ಹೊರತು ನಮ್ದು ನಿಮ್ದು ಎಲ್ಲ ನಿಮ್ಮದೇ ತಪ್ಪು, ನಮ್ದೇನು ತಪ್ಪಿಲ್ಲ, ಆ ಥರ ಮಾಡೋದು ಸರಿಯಲ್ಲ.
ರಾಜ್ಯದವರಾಗಿ ರಾಜ್ಯಕ್ಕೆ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ.
ಮಾಡಾಗೋಗಿದೆ ಅಲ್ಲ ಈಗ, ಅದಕ್ಕೆ ನಮ್ಮ ಕರ್ನಾಟಕಕ್ಕೆ ಹಿನ್ನಡೆ ಆಗಿರುವಂಥದ್ದು.
ಸಾವಿರಾರು ಸಾವಿರಾರು ಕೋಟಿಯಷ್ಟು ನಮಗೆ ಅನುದಾನ, ನಮ್ಮ ಟ್ಯಾಕ್ಸಿನ ಹಣ ಬರ್ತಾ ಇಲ್ಲ. ಈಗ ನಾವು ಕೊಡುವಂಥ 100 ರೂಪಾಯಲ್ಲಿ ನಮಗೆ 13 ರೂಪಾಯಿ ವಾಪಸ್ ಬಂದರೆ ನಾವು ಏನಂತ ಹೇಳ್ಬೇಕು ಹೇಳಿ? ಏನಂತ ಹೇಳ್ಬೇಕು? ನಾವು 100 ರೂಪಾಯಿ ಕೊಡ್ತೀವಿ, ನಮ್ಗೆ ವಾಪಸ್ ಬರೋದು 13 ರೂಪಾಯಿ. ಡೆವಲಪ್ಮೆಂಟು ಮತ್ತು ರಾಜ್ಯಕ್ಕೆ ಅನ್ಯಾಯ ತಾನೆ. ರಾಜ್ಯದ ಹಣ ಕೇಂದ್ರಕ್ಕೆ ಹೋಗ್ತಾ ಇದೆ, ಕೇಂದ್ರದಿಂದ ನಮ್ಗೆ ವಾಪಸ್ ನ್ಯಾಯಯುತವಾಗಿ ಬರಬೇಕು, ಅಷ್ಟೇ ಇರುವಂತ.
ಸರ್, ಡಿ ಕೆ ಶಿವಕುಮಾರ್ ಇನ್ನೊಂದು ಹೇಳ್ತಾರೆ ಸರ್,
Thank you, thank you.
ಇಲ್ಲಿ ಮಾಧ್ಯಮಗಳ ಮುಂದೆ DCM ಹುದ್ದೆ ಬಗ್ಗೆ ಮಾತನಾಡೋದು ಸರಿಯಲ್ಲ, ಹೈಕಮಾಂಡಿಗೆ ಹೋಗಿ ಮಾತಾಡಲಿ.
ಸರಿ ಅಲ್ಲ? ಹೌದಾ, ನಾನು ಶಿವಕುಮಾರ್ ಮಾತು ಒಪ್ಕೊಳ್ತೀನಿ. ಇದೆಲ್ಲ ಸಾರ್ವಜನಿಕ ಚರ್ಚೆ ಆಗುವಂಥ ಅಗತ್ಯತೆ ಇಲ್ಲ. ಇವೆಲ್ಲ ಪಕ್ಷದ ಆಂತರಿಕ ವಿಚಾರ. ಏನೇ ಅಭಿಪ್ರಾಯ ಇದ್ರೆ ಮುಖ್ಯಮಂತ್ರಿ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಕೇಂದ್ರದ ನಮ್ಮ ಖರ್ಗೆ ಸಾಹೇಬರು ಇದ್ದಾರೆ, ಉಸ್ತುವಾರಿ ಇದ್ದಾರೆ, ಮಾತಾಡ್ಕೊಂಡು ಖಂಡಿತವಾಗಿ ನಾನೇನು ಆಸೆ ಇರಬಾರ್ದು ಅಂತ ಹೇಳೋದಿಲ್ಲ. ಆಸೆ ಇಟ್ಕೋಬೋದು, ಆಗ್ಬೇಕು, ಆದ್ರೂ ಕೂಡ ಒಳ್ಳೇದೇ. ಆದ್ರೆ ಇದೆಲ್ಲ ನಾವು ಬಹಿರಂಗವಾಗಿ ಚರ್ಚೆ ಮಾಡೋದ್ರಲ್ಲಿ ಏನು ಅರ್ಥನೇ ಇಲ್ಲ, ಮೀನಿಂಗ್ಲೆಸ್.
ಸರ್, ಸಿದ್ದರಾಮಯ್ಯ ಮತ್ತು DKಶಿ ಬಣದ ನಡುವೆ ಈ ತರ ಮತ್ತೆ ಬಣ ಬದಲಾಗ್ತದೆ.
ಬಣ ಇದರಲ್ಲಿ ಬಣ ಏನಿಲ್ಲ, ಕೆಲವ್ರದ್ದು ಅಭಿಪ್ರಾಯಗಳು ಅದು ಬಹಿರಂಗವಾಗಿ ಚರ್ಚೆ ಆಗ್ತಾ ಇದೆ, ಇನ್ನೇನಿಲ್ಲ.
ಸರ್, ಹಾವೇರಿಯಲ್ಲಿ 13 ಜನ ಸರ್, ಹಾವೇರಿಯಲ್ಲಿ.
ನಾವೆಲ್ಲ ಒಂದೇ ಬಣ.
ಸರ್, ಕೆಲ ಆಯುರ್ವೇದಿಕ್
ನನಗೆ ಗೊತ್ತಿಲ್ಲ.
ವೈದ್ಯರು, ನಾಟಿ ವೈದ್ಯರು ಅಂತ ಹೇಳ್ಕೊಂಡು HIV ನಾವು ಔಷಧ ಕೊಡ್ತೀವಿ ಅಂತ ಹೇಳಿ ಈ HIV ಗೆ ಗೌರ್ಮೆಂಟ್ ಕೊಡ್ತಕ್ಕಂಥ ಮಾತ್ರೆಗಳನ್ನ ಬಿಡ್ರಿ ಅಂತ ಹೇಳಿ.
ನೋಡಿ, ಈಗ ನಾವು ಎಲ್ಲ ವೈದ್ಯರು, ಎಲ್ಲ ಆಸ್ಪತ್ರೆಯವರು, ಎಲ್ಲ ನರ್ಸಿಂಗ್ ಹೋಮ್ಗಳು, ತಮ್ಮ ಎಲ್ಲ ವೈದ್ಯರು ಅವರ ಕ್ಲಿನಿಕ್ ಮುಂದೆ ಇರ್ಬೋದು, ಎಲ್ಲ ಅವರ ಏನು ಆಸ್ಪತ್ರೆ ಮುಂದೆ ಸ್ಪಷ್ಟವಾದಂಥ ಬೋರ್ಡ್ಗಳನ್ನ ಹಾಕೋಬೇಕು. ಅದು ಆಯುಷ್ ಅವ್ರಿಗೇನೆ ಪ್ರತ್ಯೇಕವಾದಂಥ ಒಂದು ಬಣ್ಣ ಕೊಟ್ಟಿದ್ದೇವೆ. ಇದು ನೀಲಿನ ನೀಲಿ ಬಣ್ಣ, ಅಲೋಪತಿ ಅವರಿಗೆ ನೀಲಿ ಬಣ್ಣ, ಆಯುಷ್ ಅವ್ರಿಗೆ ಹಸಿರು ಬಣ್ಣ, ಗ್ರೀನ್ ಹಸಿರು ಬಣ್ಣ. ಆ ಬೋರ್ಡನ್ನು ಹಾಕೋಬೇಕು, ಸ್ಪಷ್ಟವಾಗಿ ಜನರಿಗೆ ಗೊತ್ತಾಗಬೇಕು ಇವ್ರದ್ದು ಏನು ಸರ್ಟಿಫೈಡ್ ಡಾಕ್ಟರ ಇಲ್ವಾ, ಮತ್ತು ಅದನ್ನು ಡಿಸ್ಪ್ಲೇ ಆಗಬೇಕು.
ಸರ್, ವಿಷಯ ಅದಲ್ಲ ಸರ್.
ಇದು ನಕಲಿ ಡಾಕ್ಟರ್ಗಳ ಹತ್ರ ಅವಾಗ ಯಾರು ಅಂತ ಗೊತ್ತಾಗ್ಬೇಕು ನಮಗೆ.
ಸರ್, ವಿಷಯ ಅದಲ್ಲ ಸರ್. HIV ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, HIV ಗುಣಪಡಿಸ್ತೀವಿ ಸಂಪೂರ್ಣವಾಗಿ ಅಂತ ಹೇಳಿ ಯಾಮಾರಿಸ್ತಾ ಇದ್ದಾರೆ ಸರ್.
ಅದು ಯಾವ ಕ್ರಮ ತಗೊಳ್ಬೇಕು ನಾವು. ಆಯ್ತು, ಅದ್ರ ಬಗ್ಗೆ ಖಂಡಿತ ನಾನು ಹೇಳ್ತೀನಿ, ಅಂತವ್ರ ಮೇಲೆ ಕ್ರಮ ತಗೊಳ್ಳೋದು.
ಸರ್, ಆಸ್ಪತ್ರೆಗೆ ಈಗ ಭೇಟಿ ಕೊಟ್ಟಿದ್ರೆ ಏನ್ ಕುಂದುಕೊರತೆಗಳು ಕಂಡು ಬಂತು, ಸುಧಾರಣೆಗೆ ಏನ್ ಕ್ರಮ ತಗೊಂತೀರ?
ನೋಡಿ, ಆಸ್ಪತ್ರೆ ಬಿಜಾಪುರ ಜಿಲ್ಲೆಯ ಪ್ರಗತಿ ಪರಿಶೀಲನೆ ಸಭೆಯನ್ನು ಮಾಡಿದ್ದೀನಿ. ಇವತ್ತು ಜಿಲ್ಲಾ ಆಸ್ಪತ್ರೆ ಬಂದು ವೀಕ್ಷಣೆ ಮಾಡಿದ್ದೇನೆ. ಇಲ್ಲಿಗೆ ಈಗ ಫೈರ್ ಸೇಫ್ಟಿ ಇಲ್ಲ, ಪ್ರತಿಯೊಂದು ಆಸ್ಪತ್ರೆಗೂ ಫೈರ್ ಸೇಫ್ಟಿ ಇರಬೇಕಾಗ್ತದೆ. ಮೊನ್ನೆ ಡೈಲಿ ನೋಡಿದ್ರಿ, ಒಂದು ಫೈರ್ ಆಕ್ಸಿಡೆಂಟ್ ಆಗಿ ಎಷ್ಟು ಜನ ತೀರೋದ್ರು ಅಂತ. ಅದಕ್ಕೆ ಇಲ್ಲಿಗೆ ಸುಮಾರು 4 ಕೋಟಿ ರೂಪಾಯಿಯನ್ನ ಪೂರ್ತಿಯಾಗಿ ಇದಕ್ಕೆ ಸಂರಕ್ಷಣೆ, ಯಾಕಂದ್ರೆ ಹಳೆ ಕಟ್ಟಡ, ಅದನ್ನು ಮಾಡೋದಕ್ಕೆ ಈಗ ಅನುದಾನ ಕೊಡ್ತಾ ಇದ್ದೀವಿ. ಎರಡನೇದು, ನಮ್ಮ ಏನು ಈಗ ಹೊಸ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಿದ್ದಾರೆ, ಅದಕ್ಕೆ ಅಗತ್ಯ ಇರುವಂಥ ಸಿಬ್ಬಂದಿ ಮತ್ತು ಸಲಕರಣೆಗಳು ಬೇಕಾಗಿದೆ. ಅದನ್ನು ಕೊಡಿಸೋದಕ್ಕೆ ನಾನೀಗ ಒಂದು ಹಂತದಲ್ಲಿ ನಮ್ಮ ಹತ್ರ ಸ್ವಲ್ಪ ಅನುದಾನ ಇದೆ. ಆ ಅನುದಾನದಲ್ಲಿ ಸಲಕರಣೆ ಕೊಡೋದಕ್ಕೆ 100 ಬೆಡ್ಗೆ ಆಗುವಷ್ಟು ಸಲಕರಣೆಗಳು ಕೊಡೋದಕ್ಕೆ ನಾನು ಒಪ್ಕೊಂಡಿದ್ದೇನೆ. ಅಲ್ಲಿ 200 ಬೆಡ್ ಇರುವಂಥ ಆಸ್ಪತ್ರೆ, ಅದಕ್ಕೆ ಇನ್ನು ಉಳಿದಿರೋದಕ್ಕೆ ಏನು ಮಾಡಬೇಕು ಅಂತ ಕ್ರಮ ತಗೊಂಡು ಅದಕ್ಕೆ ಮಾನವ ಸಂಪನ್ಮೂಲ ಬೇಕು, ಅದು ಕೂಡ ಸ್ಯಾಂಕ್ಷನ್ ಆಗಿಲ್ಲ. ಅದನ್ನು ಕೂಡ ನಾನು ಸದ್ಯ ಅದನ್ನು ಕೂಡ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೇನೆ. ಆ ಆಸ್ಪತ್ರೆ ಪೂರ್ತಿ ಜನರಿಗೆ ಅರ್ಪಣೆ ಆಗಬೇಕು, ಬಳಕೆ ಆಗಬೇಕು. ಆಮೇಲೆ ಮೂರನೇದು, ಅಲ್ಲಿರುವಂಥ ಟ್ರಾಮಾ ಸೆಂಟರ್ ಇದೆ. ಟ್ರಾಮಾ ಸೆಂಟರ್ನ ಸಂಜಯ್ ಗಾಂಧಿ ಆಸ್ಪತ್ರೆ ಜೊತೆ ಮಾತನಾಡ್ತೀನಿ. ಅದು ನನ್ನ ಇಲಾಖೆಗೆ ಬರಲ್ಲ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಅದ್ರ ಬಗ್ಗೆ ನೋಡ್ತೀನಿ. ಇನ್ನು ನಾಲ್ಕನೇದು ನಮ್ಮ ತಿಕೋಟ ಮತ್ತು ಕಣ್ಣೂರು ಅಲ್ಲಿ 2 CHCಗಳಿದೆ. ಅದು ಬಿಲ್ಡಿಂಗ್ ರೆಡಿ ಇದೆ, ಆದರೆ ಉಪಯೋಗ ಆಗ್ತಾ ಇಲ್ಲ. ಅದಕ್ಕೆ ಸಂಪೂರ್ಣವಾದಂಥ ಸಲಕರಣೆಗಳು ಮತ್ತು ಮಾನವ ಸಂಪನ್ಮೂಲ ಎರಡನ್ನೂ ಕೂಡ ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ತಿಕೋಟ ಮತ್ತು ಕಣ್ಣೂರು ಆ CHCಗಳು ಬಳಕೆ ಆಗಬೇಕು. ಈಗ 2-3 ವರ್ಷ ಆಗೋಯ್ತು ಕಟ್ಟಿ, ಅದು ಏನು ಯೂಸ್ ಮಾಡ್ತಾ ಇಲ್ಲ. ಅದನ್ನು ಈಗ ಈ ವರ್ಷದಲ್ಲೇ ಅದನ್ನು ಎಲ್ಲವನ್ನು ಕೂಡ ಕೊಡಿಸ್ತಕ್ಕಂಥ ಕ್ರಮ ತಗೊಳ್ತೀನಿ ಅಂತ ಹೇಳಿದ್ದೀನಿ. ವೈದ್ಯರ ಕೊರತೆ ಏನಷ್ಟಿಲ್ಲ, ಅದು ತಜ್ಞ ವೈದ್ಯರ ಕೊರತೆ ಇದೆ. ತಜ್ಞ ವೈದ್ಯರ ಕೊರತೆಯನ್ನು ನೀಗಿಸುವಂಥದ್ದು ನಾನು ಈಗಾಗಲೇ ನಮ್ಮ ಒಂದು ಕೌನ್ಸಿಲಿಂಗ್ ಈಗ ಮಾಡ್ತಾ ಇದ್ವಿ. ಕೌನ್ಸಿಲಿಂಗ್ ಆದ ನಂತರ ಎಲ್ಲ ನಮ್ಮ PG doctors ಏನಿದ್ದಾರೆ ಕಡ್ಡಾಯವಾಗಿ ಎಲ್ಲ ಖಾಲಿ ಹುದ್ದೆಗಳಲ್ಲಿ ಅವ್ರನ್ನ ನಾವು ನೇಮಿಸ್ತೀವಿ. PGಯಿಂದ ಹೊರಗೆ ಬಂದಿರೋರು ಗ್ರಾಮೀಣ ಸೇವೆಯಲ್ಲಿ. ಸೊ ಅವ್ರನ್ನೆಲ್ಲನೂ ಕೂಡ ಎಲ್ಲೆಲ್ಲಿ ಖಾಲಿ ಇದೆ ತಜ್ಞ ವೈದ್ಯರನ್ನು ಭರ್ತಿ ಮಾಡೋದು. ಅದೇ ಕೊರತೆ ಹೆಚ್ಚಿರುವಂಥದ್ದು ಅರವೈದ್ಯಕೀಯ ಸಿಬ್ಬಂದಿ, ನಮ್ಮ ಟೆಕ್ನಿಷಿಯನ್ಸು, ನರ್ಸ್ಗಳು, ಫಾರ್ಮಸಿಸ್ಟು. ಅದನ್ನು ನಾನು ಈಗ ನಮ್ಮ ಸರ್ಕಾರದ ಮಟ್ಟದಲ್ಲಿ ಅದನ್ನೆಲ್ಲ ನಾವು ಕಾಂಟ್ರಾಕ್ಟ್ ಮೇಲಾದರೂ ತಗೊಳ್ಳೋದಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸ್ತಾ ಇದ್ದೀನಿ. ಅದು ಅನುಮೋದನೆ ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಪ್ರಯತ್ನ ಮಾಡ್ತೀವಿ. ಅದಾದರೆ ಅಲ್ಲೂ ಕೂಡ ಅದನ್ನೆಲ್ಲ ಅದು ಭರ್ತಿ ಮಾಡ್ಕೊಳ್ಳೋದು ಭಾಳ ಮುಖ್ಯ. ಅದಕ್ಕೆ ಭಾಳ ಕಠಿಣ ಕ್ರಮ ತಗೋಬೇಕು. ಎಲ್ಲ ಕಡೆ ನಮ್ಮವರೇ ಈಗ ಎಲ್ಲ ಕಡೆ ಪತ್ತೆ ಹಚ್ತಾ ಇದ್ದಾರೆ. ನಮ್ಮ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಹಿಡಿತಾ ಇರುವಂಥದ್ದು. ಈಗ ನಾವು ಇಲ್ಲೂ ಕೂಡ ಇಲ್ಲಿ ಲಿಂಗಾನುಪಾತ ಕಮ್ಮಿ ಆಗ್ತಾ ಇದೆ. ಗಂಡು ಹೆಣ್ಣು ಏನು ಅನುಪಾತ ಇದೆ ಅದು ಕಮ್ಮಿ ಆಗ್ತಾ ಇದೆ. ಅಂದರೆ ಭ್ರೂಣ ಹತ್ಯೆ ಖಂಡಿತವಾಗಿಯೂ ಆಗ್ತಾ ಇದೆ. ಹೇಗಾಗ್ತಾ ಇದೆ, ಎಲ್ಲ ಆಗ್ತಾ ಇದೆ, ಅದನ್ನು ಹಿಡಿಬೇಕು, ಅದ್ರ ಬಗ್ಗೆ ಕಾರ್ಯಾಚರಣೆ ಮಾಡಬೇಕು. ಸುಮ್ಮನೆ ತಪಾಸಣೆ ಮಾಡಿಬಿಟ್ಟು ಎಲ್ಲ ಕಡೆ ಸ್ಕ್ಯಾನಿಂಗ್ ಸೆಂಟರ್ಸ್ ಮಾಡಿ ಅದನ್ನು ಮಾಡಲಿ, ಆದರೆ ಇದನ್ನು ಎಲ್ಲಿ ನಡೀತಾ ಇದೆ, ಹೇಗಾಗ್ತಾ ಇದೆ ಅಂತ ಹೇಳಿ ತಿಳ್ಕೊಂಡು ಮಾಹಿತಿ ಸಂಗ್ರಹಣೆ ಮಾಡಿ ಒಂದು ಇದಕ್ಕೆ ಕಾರ್ಯಾಚರಣೆಯನ್ನು, ಸ್ಟಿಂಗ್ ಆಪರೇಷನ್ಗಳನ್ನು ನಮ್ಮ ಇಲಾಖೆಯವ್ರು ಮಾಡಬೇಕು, ತಿಳ್ಕೋಬೇಕು. ತಿಳ್ಕೊಂಡು ಇದ್ರ ಬಗ್ಗೆ ಆದ್ಯತೆ ಕೊಡಬೇಕು ಅಂದರೆ DC ಅವ್ರಿಗೂ ಹೇಳಿದ್ದೀನಿ, CEO ಅವ್ರಿಗೂ ಹೇಳಿದ್ದೀನಿ, ನಮ್ಮ ಅಧಿಕಾರಿಗೆ ಹೇಳಿದ್ದೀನಿ. ಇದೊಂದು ಸಾಮಾಜಿಕ ಪಿಡುಗು, ಇದ್ರ ವಿರುದ್ಧ ನಾವು ಹೋರಾಟ ಮಾಡಲೇಬೇಕು. ಜನರಲ್ಲೂ ಕೂಡ ಜಾಗೃತಿ ಮೂಡಿಸಬೇಕು.
ಸರ್, ಈಗ ಕೊನೆ
ಮಹಾರಾಷ್ಟ್ರ ಭಾಗ ಇದೆ.
ಜಿಲ್ಲೆಯಲ್ಲಿ ನಾವೇ ಸುವರ್ಣ ನ್ಯೂಸ್ ಸ್ಟಿಂಗ್ ಆಪರೇಷನ್ ಮಾಡಿದೆ. ಗೌರ್ಮೆಂಟ್ ಆಸ್ಪತ್ರೆ ನರ್ಸ್ಗಳು ಸಿಕ್ಕಾಕೊಂಡಿದ್ರು ಸರ್ ನಮ್ಮ ಕೈಲಿ.
ಎಲ್ಲಿ?
ಈಗ ಇದೆ ಮುದ್ದೇಬೇಳೆ ಸರ್, ಮುದ್ದೇಬೇಳೆ ಮಾಡ್ಲಿಕ್ಕೆ ಕರ್ಕೊಂಡು ಹೋಗಿದ್ರು.
ಯಾವಾಗ ಆಕ್ಷನ್ ಆಗಿದೆಯಾ?
Sir, PG
action ತಗೊಂಡಿದ್ದೀವಿ. ಅದೇ ಇದೆ, ನಾವು ಇಲ್ಲ ಅಂತ ಹೇಳಿದ್ರೆ ಅದಿರೋದ್ರಿಂದನೇ ಈ ತರ ನಮ್ಮ ಲಿಂಗಾನುಪಾತ ಕಮ್ಮಿ ಆಗ್ತಾ ಇರೋದು ಅಲ್ವಾ? ಅದು ಜನರ ತಪ್ಪು ಇದೆ, ಜನರು ಮಾಡಿಸ್ಕೊಳ್ಳೋ ಅವ್ರದ್ದು ತಪ್ಪಿದೆ. ಆದರೆ ನಮ್ಮ ಇದು ನಿಲ್ಲಿಸುವಂಥದ್ದಕ್ಕೆ ಕಾನೂನಿನ ಕ್ರಮಗಳನ್ನು ಈಗಾಗಲೇ ಎಲ್ಲ ಹಲವಾರು ಕಡೆ ಹಿಡಿದಿದ್ದೀವಿ. ಬಿಜಾಪುರಲ್ಲಿ, ಬೆಳಗಾವಲ್ಲಿ ಆಯಿತು, ಬಾಗಲಕೋಟಲ್ಲಿ ಆಯಿತು, ಮೈಸೂರಲ್ಲಾಯಿತು, ಮಂಡ್ಯದಲ್ಲಾಯಿತು, ಬೆಂಗಳೂರು ಬೈಯಪ್ಪನಹಳ್ಳಿ ಹತ್ರ ಆಯಿತು, ಎಲ್ಲ ಕೂಡ ನಮ್ಮ ಅಧಿಕಾರಿಗಳೇ ಹೋಗಿ ಹಿಡಿದು ಮಾಡಿರುವಂಥದ್ದು. ಸೊ ಇದು ಇನ್ನೂ ತೀವ್ರ ಗತಿಯಲ್ಲಿ ಮಾಡಬೇಕು ಅಂತ ನಾನು ಹೇಳಿದ್ದೀನಿ.
ಸರ್, ಈಗ ಮೆಡಿಕಲ್ PG NEET ಈ ವರ್ಷದ್ದು ರದ್ದಾಗಿದೆ ಸರ್, ತಾತ್ಕಾಲಿಕ ಅವಧಿಗೆ ಪ್ರಶ್ನೆ.
ನೋಡಿ, ಅದೆಲ್ಲ ದೊಡ್ಡ ಸಮಸ್ಯೆ.
ವಿದ್ಯಾರ್ಥಿಗಳ ಮೊರಾಲಿಟಿ
ಕೇಂದ್ರ ಸರ್ಕಾರ ದೊಡ್ಡ ವೈಫಲ್ಯ. ನೀಟ್ ಈಗ ಅದ್ರ ಬಗ್ಗೆ ನಂಬಿಕೆ ಇವತ್ತು ಹೊರಟೋಗಿದೆ. ಎಲ್ಲೊಂದ್ ಕಡೆ ಈಗ ನಾವು ಎಲ್ಲೊಂದ್ ಕಡೆ ನಾವು ಅದನ್ನ ಏನು ಮಾಡಬೇಕು ಅಂತ ಚರ್ಚೆ ಮಾಡಬೇಕಾಗ್ತದೆ. ಯಾಕಂದರೆ ಈ ನೀಟಿಂದ ಜನರಿಗೆ ಉಪಯೋಗ ಆಗ್ತಾ ಇದೆ ಇಲ್ವಾ, ನಮ್ಮ ರಾಜ್ಯದ ಬಡ ಜನರಿಗೆ, ಅದರಲ್ಲೂ ಗ್ರಾಮೀಣ ಹುಡುಗರುಗಳಿಗೆ ನೀಟಲ್ಲಿ ಅವಕಾಶ ಸಿಗ್ತದಾ ಇಲ್ವಾ, ಇದ್ರ ಬಗ್ಗೆ ಖಂಡಿತವಾಗಿ ನಾವು ಚರ್ಚೆ ಮಾಡಬೇಕಾಗ್ತದೆ. ಮುಂದೆ ಏನು ಕ್ರಮ ತಗೊಳ್ಬೇಕು ಅಂತ ನಾವು ನೋಡಬೇಕಾಗ್ತದೆ. ಯಾಕಂದರೆ ನೀಟ್ ಇವತ್ತು ದೊಡ್ಡ ವೈಫಲ್ಯ, ಕೇಂದ್ರ ಸರ್ಕಾರ ದೊಡ್ಡ ವೈಫಲ್ಯ. Thank you.